ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಕಳಿಸಿಲ್ಲ, ಗಾಡಿ ಹೆಸರೇನು?
Sir, Yamaha RX 100.
Sir, sticker 135 ಇದೆ.
ಇಲ್ಲ, ಅದು ಸರ್ ಸ್ಟಿಕ್ಕರ್ ಅಷ್ಟೇ, 135 100 ಅದು.
ಸರ್, ಮಾಡಲ್ ಎಷ್ಟು ಗಾಡಿ?
1988.
ಸರ್, ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಓನರು ಏಯ್ತ್ ಓನರ್ ಆಗಿದ್ದಾರೆ ಸರ್.
ಸರ್, ರನ್ನಿಂಗ್ ಬಿಟ್ಟು ಚೆನ್ನಾಗಿದೆಯಾ, ಹೋಗಿದೆಯಾ?
ಗಾಡಿ A to Z ಎಲ್ಲ ಚೆನ್ನಾಗಿದೆ. ಎಲ್ಲ ರೀಸೆಂಟಾಗಿ ಮಾಡಿಫೈ ಮಾಡಿಸಿ, ಪೇಂಟ್ ಎಲ್ಲ ಮಾಡಿಸಿ ಇದೆ ಸರ್.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ?
ಸರ್, ಟೈರ್ಸ್ 50-50 ಇದೆ ಟೈರು.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. FC ಮಾತ್ರ ಲ್ಯಾಪ್ಸ್ ಆಗಿದೆ, FC insurance.
Sir, ಅದನ್ನ ಹಾಕ್ಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅದು ಅವ್ರು ಯಾವ ಥರ ಕೇಳ್ತಾರೋ ಆ ಥರ ಮಾಡ್ತೀವಿ ಸರ್. ಒಟ್ಟಿನಲ್ಲಿ ಹಂಗೆ ಕೊಟ್ಕೊಡ್ತೀವಿ ಗಾಡಿನ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಐತಾ? ಏನು ತೊಂದರೆ ಇಲ್ಲ? ಗಾಡಿ ತೊಗೊಂಡ ಹೆಸರು ಆರಾಮ್ ಟ್ರಾನ್ಸ್ಫರ್ ಆಗುತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ?
ಏನಿಲ್ಲ ಸರ್, ಆರಾಮಾಗಿ ಟ್ರಾನ್ಸ್ಫರ್ ಆಗುತ್ತೆ ಸರ್. ಗಾಡಿದು FC ಮಾತ್ರ ಇಲ್ಲ, ಲ್ಯಾಪ್ಸ್ ಆಗಿದೆ.
ಅದು ಅವ್ರು ಹಾಕ್ಸ್ಕೊಬೇಕಾ?
2018ರಲ್ಲಿ ಲ್ಯಾಪ್ಸ್ ಆಗಿದೆ ಅದು.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಸರ್, ಗಾಡಿ ಲೊಕೇಶನ್ ಬಂದ್ಬಿಟ್ಟು Magadi main road sir.
Sir, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
Owner, owner.
Sir, ಅದು ಹೆಸರು ಗಾಡಿ ನೀವೇ ಮಾಡಿಸ್ಕೊಡ್ತೀರಾ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ನಾನು ಹೆಂಗೆ ಹೇಳ್ತಾರೋ ಆ ಥರ ಮಾಡಿಸ್ಕೊಡ್ತೀವಿ ಸರ್. ತಗೊಳ್ಳೋರು
ಏನು ಹೇಳ್ತೀವಿ ಸರ್ ಗಾಡಿ ರೇಟು?
1.10 ಹೇಳ್ತೀವಿ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ಲು ಬಂದು ಹೆಚ್ಚು ಕಮ್ಮಿ ಮಾತಾಡಲಿ ಸರ್. ಅವರು ಎಷ್ಟು ಕೇಳ್ತಾರೆ, ಡೈರೆಕ್ಟಾಗಿ ಸಿಕ್ಕರೆ ಕಮ್ಮಿ ಮಾಡೋಣ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಬಂದು ಯಾರನ್ನ ಗಾಡಿ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಓಕೆ ಸರ್, ಮಾಡ್ಕೊಡೋಣ ಬನ್ನಿ.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.